ಆಗ್ತದೆ. ಆದ್ರೆ ಬಸವಣ್ಣವ್ರು ಮಾಡಿದ್ದು, ಅವರು ಪೋಣಸ ಕೆಲಸ ಮಾಡಿದ್ರು.
ಹಾಂ, ಬಂದ್ಬಿಡು ಬಂದು ಬಂದ್ಬಿಡು ಬಂದು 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 ಬಂದು
ಎಲ್ಲೆಲ್ಲಿ ತುಳಿತು ಕೆಳಗಾದವರು, ಕೆಳಗೆ ಬಿದ್ದವ್ರನ್ನ ಎಲ್ಲರನ್ನ ತನ್ನ ತಲೆ ಮೇಲೆ ಎತ್ಕೊಂಡು ಅಖಂಡ ಸಮಾಜ ನಿರ್ಮಾಣ ಮಾಡಿದವರೇ ಜಗಜ್ಯೋತಿ ಬಸವಣ್ಣನವರು.
ಹಾಂ, ಬಂದ್ಬಿಡು ಬಂದು.
ಆ ಬಸವಣ್ಣವ್ರ ಪರಂಪರೆಯನ್ನ ಯಾಕ ಯಾವುದೂ ಹುಸಿ ಹೋಗೋದಿಲ್ಲ. ನಾವು ಏನು ಮಾಡ್ತೀವಿ ಅದು ಫಲ ನಾವು ಹಿಂದೆ ದೊರಕಬೇಕಂದ್ರೂ ಕೂಡ ಯಾವುದಕ್ಕೂ ಕಾಲ ಕೂಡು ಬರ್ಬೇಕಷ್ಟೆ, ಯಾವುದಕ್ಕೂ ಸಮಯ ಕೂಡು ಬರ್ಬೇಕು. ಅದು ಕೂಡ್ ಬಂತಂದ್ರೆ ಎಂಥ ಪ್ರಸಂಗದಲ್ಲೂ ಮತ್ತೆ ವಿಶೇಷ ಅಂದ್ರೆ ಯಾವತ್ತೂ ಬಂಗಾರ ಇರೋದಕ್ಕ ಭಾಳ ಜನ ಅದಕ್ಕೆ
ಪ್ರೀತಿ ಮಾಡ್ತಾರೆ.
ಅದಕ್ಕೆಲ್ಲ ರೀತಿಯಿಂದ ಅದಕ್ಕೆ ಶೋಷೆ ನೋಡ್ತಾರೆ. ಅದರ ಸಲುವಾಗಿ ಬಸವಣ್ಣವ್ರ ತತ್ವ, ಬಸವಣ್ಣವ್ರ ವಿಚಾರ, ಬಸವಣ್ಣವ್ರ ಏನಿದೆ ಅಂತಕ್ಕಂಥದ್ದು. ಯಾಕಂದ್ರೆ ಈ ಮೌಢ್ಯ ಮೂಢ ಗಾಳಿ ವಿರುದ್ಧ ಬಸವಣ್ಣವ್ರು ಎದುರಿಸಿದವರು. ಆಗೊತ್ತಿಂದ ಅಸಮಾನತೆ, ಅಲ್ಲಿ ಕನಿಷ್ಠ ಶ್ರೇಷ್ಠ ಇಂಥವೆಲ್ಲ ವ್ಯವಸ್ಥೆಗಳ ವಿರುದ್ಧ ಅಲ್ಲಿ ನ್ಯಾಯ ಕೊಡ್ಲಾಕ ಬಸವಣ್ಣವರು ಅದು ಶಕ್ತಿ ಮೀರಿ ಪರಿಶ್ರಮ ಪ್ರಯತ್ನ ಅವೆಲ್ಲ ಮಾಡಿದ್ದ ಫಲ ಮುಂದೆ ಅವ್ರ ಜಯಂತಿಯನ್ನ ಮೊಟ್ಟ ಮೊದಲ ಆರಂಭ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ದಾವಣಗೆರೆಯಲ್ಲಿ ಮೊಟ್ಟ ಮೊದಲ ಆರಂಭ ಮಾಡಿದವರೇ ಹರ್ಡೇಕರ್ ಮಂಜಪ್ಪನವರು. ಅವರು ಅವ್ರ ಜೀವನ ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಒಂದು ದೇವಾಲಯದಲ್ಲಿ ತಾಯಿ ಒಂದು ಇದರಲ್ಲಿ ಆ ಪದ್ಧತಿಗೆ ಅವ್ರ ಮುಂದೆ ಅವ್ರ ದೀಕ್ಷಾ ಪಡ್ಕೋತಾರೆ. ಅಥಣಿ ಶಿವ ಅಥಣಿ ಶಿವಗಳ ಕಡೆಯಿಂದ ಲಿಂಗ ಲಿಂಗ ದೀಕ್ಷೆಯನ್ನು ಪಡ್ಕೊಂಡು ಇಡೀ ಬಸವ ಪರಂಪರೆಯನ್ನ ಪೂರ್ತಿ ಮೈಗೂಡಿಸ್ಕೊಂಡು ಬಸವಣ್ಣವ್ರ ವಿಚಾರ, ಬಸವಣ್ಣವ್ರ ತತ್ವ, ಬಸವಣ್ಣವ್ರ ಜಗದಗಲ ಎಲ್ಲ ಕಡೆಯಿಂದ ಪ್ರಸಾರ ಪ್ರಚಾರ ಕೊಟ್ಟಿದವರೇ ಅದು ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪ ಅವರು. ಅಂಥವ್ರು ನಮಗ ದಾರಿದೀಪ, ಅವರು ನಮಗೊಂದು ಬೆಳಕು. ಅವರು ಸಿದ್ಧಾಂತಗಳು, ಅವ್ರ ವಿಚಾರಗಳು, ಅವ್ರದ್ದು ಏನು ಒಂದು ಅವ್ರು ಹಾಕಿರ್ತಕ್ಕಂಥ ಮಾರ್ಗದಲ್ಲಿ ಎಲ್ಲರೂ ನಡೆದಾಗ ಅದು ಸಮೃದ್ಧಿ ಲಕ್ಷಣ, ಅದು ಒಂದು ರೀತಿ ನ್ಯಾಯದ ಲಕ್ಷಣ. ಆ ಕಾರ್ಯವನ್ನ ಹೆಚ್ಚಿನ ಹೆಚ್ಚಿನ ಸಂಖ್ಯೆ ಅವ್ರ ವಿಚಾರಗಳ ತಕ್ಕಂತೆ ನಡ್ಕೊಂಡು ಮತ್ತಿಷ್ಟು ಈ ಒಂದು ಸಮಾಜ, ಈ ನಾಡು, ರಾಷ್ಟ್ರ, ಈ ಪ್ರಪಂಚ ಎಲ್ಲ ಬಸವಮಯ ಎಲ್ಲರೂ ಕೂಡ್ಕೊಂಡು ಮಾಡಬೇಕು, ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ.